ಅಲ್ಲಿ ಆ, ಕೂಗಾಟ ರಂಪಾಟಗಳು ಬೇಡ. ಇದು ಡ್ರಿಂಕ್ ಮಾಡಿ ಚೆನ್ನಾಗಿ ಕುಡಿದು ಗಲಾಟೆ ಮಾಡುವಂಥದ್ದು, ಕೂಗಾಡುವಂಥದ್ದು ಮತ್ತು ಡ್ಯಾನ್ಸ್, ಡಿಜೆ ಹಾಕೊಂಡು ಡ್ಯಾನ್ಸ್ ಮಾಡೋದು, ಅದಕ್ಕೆಲ್ಲ ಅವಕಾಶ ಇಲ್ಲ. ಡಿಜೆನ ನಾವು ಎಂದಿನಂತೆ, ಏನು ಹೊಸದೇನಲ್ಲ ನಿಮ್ಗೆ ನಾವು ಹೇಳ್ತಿರೋಂಥದ್ದು, ಡಿಜೆಗೆ ಅವಕಾಶ ಇಲ್ಲ. ಒಂದು ಬಾಕ್ಸ್ ಅನ್ನು ನೀವು ಇಟ್ಕೋಬಹುದು ಸಣ್ಣದಾಗಿ ಸೌಂಡ್ ಕೊಟ್ಕೊಂಡು. ನಮ್ಮ ಮೊಬೈಲ್ಗಳಲ್ಲಿ ಇವಾಗೆಲ್ಲ ಆಪ್ಗಳಿದೆ, ನಮ್ಮ ಪೊಲೀಸರು ಎಲ್ಲ ಆಪ್ ಕೊಟ್ಟಿದೀವಿ, ಎಷ್ಟು ಡಿಸೇಬಲ್ ಇದೆ ಆ ಡಿ- ಅಷ್ಟು ಡಿಸೇಬಲ್ ಮೀರಿದೆ ಅಂತಂದ್ರೆ ನಾವು ಸೌಂಡ್ ಕಮ್ಮಿ ಮಾಡಿಸ್ತೀವಿ ಅಲ್ಲಿ. ನಾವೇನ್ ಕಿತ್ತಾಕಲ್ಲ ನಿಮ್ದು. ನೋಡಪ್ಪ ಇಷ್ಟಿದೆ, ಅಪಾಯಕಾರಿ ಮಟ್ಟದ ಕಾನೂನು ದಾಟ್ತಾ ಇದೆ, ಕಮ್ಮಿ ಮಾಡು ಅಂತ ಹೇಳ್ತೀವಿ. ಯಾಕಂದ್ರೆ ನೀವು ಜಾಸ್ತಿ ಇದೆ ಕಮ್ಮಿ ಮಾಡಿ ಅಂದ್ರೆ, ಸರ್ ಇದೇನ್ ಜಾಸ್ತಿ ಇಲ್ಲ ಬಿಡಿ ಸರ್ ಅಂತೀವಿ. ಸೊ ನಿಮ್ಗೆ ಆಪ್ ಅಲ್ಲಿ ತೋರಿಸ್ಬಿಟ್ಟು ನಾವು ಕಮ್ಮಿ ಮಾಡಿಸ್ತೀವಿ. ಸೊ ಹಾಗಾಗಿ ನೀವೊಂದು ಒಂದು ಒಂದು ಆ, ಹಂತಕ್ಕೆ ಒಂದು ಮಿತಿಯಲ್ಲಿ ನೀವು ಅದನ್ನ ಬಳಸಿದ್ರೆ ಬಹಳ ಸೂಕ್ತ ಅಂತ ನನ್ನ ಭಾವನೆ. ಜಾಸ್ತಿ ಜನ ಬಂದಿದ್ದಾರೆ, ಜನ ಸೇರಿದ್ದಾರೆ ಅಂತ ಸಂದರ್ಭದಲ್ಲಿ ಒಂದು ಎಕ್ಸ್ಟ್ರಾ ಬಾಕ್ಸ್ ಗಳನ್ನ ಇಡ್ಸ್ಬೋದು. ಅಂದ್ರೆ ಎಷ್ಟು ಎಲ್ಲಿವರೆಗೆ ಕೇಳಿಸ್ಬೇಕು ಅಂತ ಇದೆಯೋ ಅಲ್ಲಿವರೆಗೆ ನಾವು ಬಾಕ್ಸ್ಗಳು ಇಡ್ಬೋದು, ಅದೇನು ಇದು ಅಲ್ಲ. ಬಟ್ ಯಾರಿಗೂ ಕಿರಿಕಿರಿ ಆಗ್ಬಾರ್ದು. ಹಾರ್ಟ್ ಪ್ರಾಬ್ಲಮ್ ಇರ್ತದೆ, ಶ್ರವಣ ಸಮಸ್ಯೆಗಳಿರ್ತದೆ, ಕಿವಿ ಸಮಸ್ಯೆಗಳಿರ್ತದೆ. ಈ ಹಾರ್ಟ್ ಪ್ರಾಬ್ಲಮ್ ಇರೋದು ತುಂಬಾ ವೆರಿ ಪ್ಯಾಥೆಟಿಕ್, ನಿಮ್ಗೆಲ್ಲ ಗೊತ್ತಿರಲ್ಲ. ಬಹುಶಃ ನಿಮ್ಮ ಮನೆಗಳಲ್ಲಿ ಯಾರನ್ನ ಓಲ್ಡ್ ಏಜ್ ನವ್ರು ಇದ್ರೆ, ಆ, ಅಜ್ಜ ಅಜ್ಜಿಯರಿದ್ರೆ ಅವ್ರು ಕೇಳಿ, ಯಾವ್ದಾದ್ರು ಒಂದು ಗಣಪತಿ ಅಥವಾ ಇನ್ನೊಂದು ಯಾವ್ದೋ ಒಂದು ಸೌಂಡ್ ಬರ್ತಾ ಇದೆ ಅಂತಂದ್ರೆ ಅವ್ರು ಶೇಕ್ ಆಗ್ತಾ ಇರ್ತಾರೆ, ಆಗ್ತಾ ಇರಲ್ಲ ಅವ್ರ ಕೈ ತಡ್ಕೊಳ್ಳಿಕ್ಕೆ. ಬಿ ಪಿ ಹೈಪರ್ ಟೆನ್ಷನ್ ಇರೋರು ಬಿ ಪಿ ಜಾಸ್ತಿ ಆಗ್ತಾ ಇರ್ತದೆ. ಸೊ ಹಿಂಗೆ ಒಂದಕ್ಕೊಂದು ಒಂದಕ್ಕೊಂದು ಸಾಕಷ್ಟು ಕಿರಿಕಿರಿಗಳನ್ನ ನಾವು ಆ, ಅನುಭವಿಸುವಂತ ಪರಿಸ್ಥಿತಿಗಳಿರ್ತದೆ. ಅದಕ್ಕಾಗಿ ಸಾಕಷ್ಟು ನೀವು ಈ ಸೌಂಡ್ ವ್ಯವಸ್ಥೆಯನ್ನ ಬಹಳ ಪ್ರಯಾರಿಟಿಯಾಗಿ ನೀವು ಅದನ್ನ ಪರಿಗಣಿಸಬೇಕು. ಯಾರಿಗೂ ಕಿರಿಕಿರಿ ಆಗದಂಗೆ ನೀವು ಮಾಡಬೇಕು. ಜೊತೆಗೆ ನೀವು ಏನು ಸಾಂಗ್ಸ್ ಅನ್ನ ಹಾಕ್ತೀರಿ, ಅದು ಯಾವ ರೀತಿಯಾದಂತಹ ಹಾಡನ್ನು ನೀವು ಬಳಸ್ತೀರಿ ಅನ್ನೋದು ಕೂಡ ಬಹಳ ಮುಖ್ಯ. ಅಲ್ಲಿ ಇನ್ಯಾವನೋ ಕುಡ್ಕ ಬಂದು ಡ್ಯಾನ್ಸ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ, ನಿಮ್ಮ ಹಾಡು ಕೂಡ ಬಹಳ ಪರಿಣಾಮ ಬೀರ್ತದೆ ಅದು. ನೀವು ಗ- ಗಜಪತಿಯ ಗಣಪತಿ ಹಾಡು ಹಾಕಿದ್ರೆ ಯಾರು ಬೀದಿಯಲ್ಲಿ ಬಂದು ಡ್ಯಾನ್ಸ್ ಮಾಡಲ್ಲ, ನೀವೇ ಮಾಡ್ಬೇಕು. ಇನ್ಯಾವ್ದೋ ಬೇರೆ ಹಾಕಿದ್ರೆ ನೀವು ಡಿ ಬಾಸ್ ಸಾಂಗ್ ಅಂದ್ಕೊಂಡು ಬೇರೆಯವರೆಲ್ಲ ಬರ್ತಾರೆ ಆಚೆ ಡಾನ್ಸ್ ಮಾಡಕ್ಕೆ, ಅಲ್ವಾ? ಆ ಕಾರಣಕ್ಕಾಗಿ ನೋಡಿ ಎಷ್ಟು ನಾವು ಸೆನ್ಸಿಬಲ್ ಇರ್ಬೇಕು ಅಂತ ನಾನು ಹೇಳೋದು. ನಾವೊಂದು ಹಾಡನ್ನ ಆಯ್ಕೆ ಮಾಡ್ಕೋಬೇಕಾದ್ರೂ ಕೂಡ ನೋಡಪ್ಪ ಇಷ್ಟು ಹಾಡುಗಳನ್ನ ಅಷ್ಟೇ ಹಾಕ್ಬೇಕು. ಆ ನಾಗಿನ್ ಡ್ಯಾನ್ಸ್ಗಳು ಅವೆಲ್ಲ ಬಹಳ ಇಷ್ಟು ಉಪದ್ರವ ಇರ್ತವೆ ಅಂತಂದ್ರೆ ಇವ್ ಯಾರಪ್ಪ ಪುಂಡ್ರ ಪೋಖ್ರಿಗಳಪ್ಪ ಅನ್ನೋ ಭಾವನೆ ಬರ್ತದೆ. ನಾನು ನನ್ನ ಮಿಸ್ಟೇಕ್ ಮಾಡ್ಕೊಳಕ್ ಹೋಗ್ಬೇಡಿ ನೀವೆಲ್ಲ. ನಮ್ಮ ಮಾಧ್ಯಮ ಮಿತ್ರರು ಬಂದಿದ್ದಾರೆ ಇಲ್ಲಿ, ಅವ್ರಿಗೆ ನಾನು ಹೇಳುವಂತ ಮಾತು ಸರಿ ಅನ್ಸ್ತದೆ. ಏನಪ್ಪ ಇವ್ರೇನು ಗಣಪತಿ ಇದಕ್ಕೆ ಇಟ್ಟಿದಾರ ಅನ್ನೋ ಭಾವನೆ ಬರ್ತದೆ ನಿಮ್ ನಿಮ್ ಕಂಡ್ರೆ. ಒಳ್ಳೆ ಒಳ್ಳೆ ಜನಗಳು, ಆ, ತುಂಬಾ ಲಾ ಅಬೈಡಿಂಗ್ ಸಿಟಿಸನ್ಸ್, ನೀವು ಕೆಟ್ಟವ್ರು ಅಂತ ನಾವ್ ಹೇಳಲ್ಲ. ಯಾರು ಕಾನೂನು ಪಾಲನೆ ಮಾಡೋಂಥ ಜನ ಇರ್ತಾರೆ ಅವ್ರಿಗೆ ಕಿರಿಕಿರಿ ಅನ್ಸುತ್ತೆ, ಏನ್ ಈ ತರ ಎಲ್ಲ ಇದೇನ್ರಿ, ಇವ್ರು ಯಾರು ಗಣಪತಿ ಇಡೋ ಹುಟ್ಟೇನ್ರಿ ಇದು ಅಂತ ಮಾತಾಡ್ಕೊಳ್ತಾರೆ, ಹೌದಾ? ಆ? ಏನ್ರಿ ಇವ್ರು ಹಿಂಗ್ ಕುಡ್ಕೊಂಡು ಒಳ್ಳೆ ಹಿಂಗ್ ಮಾಡ್ತಾರೆ ಅನ್ನೋ ಒಂದು ಕಾಮೆಂಟ್ಸ್ ಪಾಸ್ ಮಾಡಬಾರ್ದು. ಸೊ ಆ ರೀತಿ ನೀವು ನೀವು ಅನುಸರಿಸ್ಕೊಂಡು ಹೋಗುವಂಥದ್ದು ಬಹಳ ಒಳ್ಳೇದು.
ಆಮೇಲೆ ಮ್ಯಾಪ್ ಅನ್ನ ನೀವು ಕೊಡ್ಬೇಕಾದ್ರೆ ನಿಮ್ಮ ಬೀಟ್ ಸಿಬ್ಬಂದಿಗಳಿಗೆ ನೋಡಿ, ಅದು ಪ್ರತಿ ವರ್ಷ ನೀವು ಯಾವ ರೀತಿ ಮಾಡ್ತಿದ್ದೀರೋ ಆ ರೀತಿ ಹೋಗ್ಲಿ. ಹೊಸದಾಗಿ ಏನು ಥಿಂಕ್ ಮಾಡಕ್ ಹೋಗ್ಬೇಡಿ, ಹೊಸದಾಗಿ ಏನೋ ಆಲೋಚನೆ ಮಾಡಕ್ ಹೋಗ್ಬೇಡಿ. ಈ ಸರಿ ನಾವು ಈ ರೂಟಲ್ಲಿ ಹೋಗೋಣ, ಈ ರೂ ಈ ಸರಿ ಈ ರೂಟಲ್ಲಿ ಹೋಗೋಣ, ಆ ತರ ಅದೆಲ್ಲ ಬದಲಾವಣೆಗಳು ಪೊಲೀಸ್ ಇಲಾಖೆಗೆ ಮತ್ತು ನಗರಸಭೆಯವರಿಗೆಲ್ಲ ಕಿರಿಕಿರಿ ಆಗ್ತದೆ. ಮತ್ತು ಮೆರವಣಿಗೆಯ ಸಂದರ್ಭದಲ್ಲಿ ಅನುಸರಿಸಬೇಕಾದಂತ ಒಂದು ಏನು ಪಾಲನೆ ಮಾಡಬೇಕಾದಂತ ಒಂದು ಕೆಲವು ಸಣ್ಣ ಪುಟ್ಟ ಸಂಗತಿಗಳಿದ್ದಾವೆ, ಅವೆಲ್ಲ ನೀವು ಅರ್ಥಕೋಬೇಕು. ಏನಂದ್ರೆ, ನಾವು ಹೋಗುವಂತ ರಸ್ತೆಯಲ್ಲಿ ಮಾರ್ಕೆಟ್ ಇರ್ತದೆ, ಬಸ್ ಸ್ಟ್ಯಾಂಡ್ ಇರ್ತದೆ, ಮಸೀದಿಗಳಿರ್ತದೆ, ಚರ್ಚ್ಗಳಿರ್ತದೆ. ಅಂತ ಸಂದರ್ಭದಲ್ಲೆಲ್ಲ ಸ್ವಲ್ಪ ಸೌಂಡ್ ಅನ್ನ ಕಡಿಮೆ ಮಾಡಿಕೊಂಡು ಅಥವಾ ನಮ್ಮ ಏನಿದೆ ಆ ವ್ಯಾಲ್ಯೂಮ್ ಅನ್ನು ಕಮ್ಮಿ ಮಾಡ್ಕೊಂಡು ಹೋಗುವಂಥದ್ದು ನಾವು ಅವರಿಗೆ ಕೊಡುವಂತ ಗೌರವ, ನಾವು ಅವ್ರಿಗೆ ಕೊಡ್ಬೇಕಾದಂತ ಸಂದಾಯ ಮಾಡೋತಕ್ಕಂಥ ಒಂದು ಗೌರವ. ಬಸ್ ಸ್ಟಾಪ್ ಅಲ್ಲಿ ಆ, ಸಾಕಷ್ಟು ಜನ ಇರ್ತಾರೆ, ಆ ಸೌಂಡ್, ಬಸ್ ಕಿರಿಕಿರಿ ಅದರಲ್ಲೇ ಇರ್ತಾರೆ. ಅದ್ರ ಮಧ್ಯೆ ಇದೊಂದು ಸೌಂಡು, ಅವ್ರಿಗೆ ಕಿರಿಕಿರಿ. ಬೇರೆ ಸಮುದಾಯದವರು ಪ್ರೇಯರ್ ಮಾಡುವಂತ ಸಂದರ್ಭ ಇರ್ತದೆ ಸಂಜೆ ಐದು ಗಂಟೆಗೆ, ಅಥವಾ ಚರ್ಚ್ಗಳಲ್ಲಿ ಆಗ್ಬೋದು, ಸೈಲೆನ್ಸ್ ಅನ್ನ ಅವರು ಮಾಡ್ತಾ ಇರ್ತಾರೆ. ಅಂತ ಟೈಮಲ್ಲಿ ಈ ತರ ಹೆವಿ ಸೌಂಡ್ ಬಂದಾಗ ಅವ್ರಿಗೆ ಒಂಥರ ಕಿರಿಕಿರಿ ಆಗ್ತದೆ, ನೋಡಪ್ಪ ಇವ್ರು ಇಷ್ಟೊಂದು ಸೌಂಡ್ ಇಡ್ತಾ ಇದಾರೆ ಅಂತ. ಯಾರಿಗೆ ನಿಮ್ಮ ಮೇಲೆ ದ್ವೇಷ ಅಸೂಯೆ ಇರಲ್ಲ, ನೋಡಿ ಇಲ್ಲಿ ಸೌಂಡ್ ಇಷ್ಟೊಂದು ಸೌಂಡ್ ಇಡ್ತಾರಲ್ಲ ಇವರು ಅನ್ನೋ ಭಾವನೆ ಅವ್ರಿಗೆ ಬರ್ತದೆ. ಅವ್ರೇನ್ ಬಂದು ನಿಮ್ಮ ಹತ್ರ ಅದನ್ನ ಎಕ್ಸ್ಪ್ರೆಸ್ ಮಾಡೋದಿಲ್ಲ. ಟೈಮ್ಸ್ ಅವ್ರು ಅದನ್ನ ಹಂಗೆ ಮನಸ್ಸಲ್ಲೇ ಇಟ್ಕೊಂಡು, ಮನಸ್ಸಲ್ಲಿ ಕೂಡ ಅವ್ರು ಯಾರು ನಿಮ್ಮನ್ನ ನಿಂದನೆ ಮಾಡಬಾರ್ದು ಅಥವಾ ನಿಮ್ಮ ಬಗ್ಗೆ ಒಂದು ರಾಂಗ್ ಕಮೆಂಟ್ ಅನ್ನ ಪಾಸ್ ಮಾಡಬಾರ್ದು. ಅಷ್ಟರ ಮಟ್ಟಿಗೆ ನೀವು ಒಳ್ಳೆಯ ಸದ್ಗುಣಗಳನ್ನ, ಒಂದು ಸನ್ನಡತೆಯನ್ನ ನೀವು ವ್ಯಕ್ತಪಡಿಸಬೇಕು. ಅದು ನಿಮಗೂ ಒಳ್ಳೆಯದು, ಆ, ಸಮಾಜಕ್ಕೆ ಒಳ್ಳೇದು, ಪೊಲೀಸ್ ಇಲಾಖೆಗೆ ಒಳ್ಳೇದು, ನಮ್ಮ ದೇಶಕ್ಕೆ ಒಳ್ಳೇದು. ಇಷ್ಟನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಲಾಸ್ಟ್ ಟೈಮ್ ತಾವೆಲ್ಲರೂ ಕೂಡ ಸರ್ಕಾರ ಮತ್ತು ಇಲಾಖೆ ಏನು ಆ, ನಿಗದಿಪಡಿಸಿದ ಆ ಸೂಚನೆಗಳನ್ನ ಪಾಲನೆ ಮಾಡಿಕೊಂಡು ಯಾವುದೇ ತೊಂದರೆ ಆಗದಂಗೆ, ಪ್ರಾಣ ಅಥವಾ ಆಸ್ತಿ ಹಾನಿ, ಜಾನುವಾರುಗಳಿಗೆ, ಇತರೆ ಸಾರ್ವಜನಿಕರಿಗೆ ಯಾರಿಗೂ ತೊಂದರೆ ಆಗದಂಗೆ ತಾವು ನೋಡ್ಕೊಳ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಗೌರಿ ಗಣೇಶ ಹಬ್ಬದಲ್ಲಿ ಯುವ ಸಮೂಹ ಹೆಚ್ಚು ಆ ಇನ್ವಾಲ್ವ್ ಆಗುವಂಥದ್ದು. ಯುವ ಸಮೂಹ ಅಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ನಲವತ್ತು ವರ್ಷ ಐವತ್ತು ವರ್ಷದವರೆಗೂ ಕೂಡ ಇನ್ವಾಲ್ವ್ ಆಗುವಂಥದ್ದು. ಸಹಜವಾಗಿ ಗುಂಪು ಸೇರುವಂಥದ್ದು ಅಥವಾ ಸಾಂಘಿಕವಾಗಿ ಮಾಡಬೇಕಾದ್ರೆ ಒಂದಷ್ಟು ಕಡೆ ಸೇರುವಂಥದ್ದು ಜನ, ಇದೆಲ್ಲ ನಡೀತದೆ. ಮೆರವಣಿಗೆ ಸಾಗಿಸುವಂಥದ್ದಾಗಿರ್ಬೋದು, ಕಲ್ಚರಲ್ ಆಕ್ಟಿವಿಟೀಸ್ ಆಗಿರ್ಬೋದು, ಆರ್ಕೆಸ್ಟ್ರಾ ಆಗಿರ್ಬೋದು, ಗುಂಪು ಅಂತಕ್ಕಂಥದ್ದು ಮೊದಲನೇ ನಾವು ಫೋಕಸ್ ಮಾಡಬೇಕಾಗಿರೋ ಏರಿಯಾ. ಸೊ ನೀವು ಯಾವುದೇ ಕಾರ್ಯಕ್ರಮಗಳನ್ನ ನೀವು ಆಯೋಜನೆ ಮಾಡಿ, ಅದಕ್ಕೆ ಸರಿಯಾದಂತಹ ವ್ಯವಸ್ಥೆಗಳನ್ನ ಕಲ್ಪಿಸಿಕೊಂಡು ಆಯೋಜನೆ ಮಾಡಿ. ಉದಾಹರಣೆಗೆ ಸರಿಯಾದ ಕುರ್ಚಿಗಳು, ಜಾಗದ ಒಂದು ಏನು ಅವೈಲಬಿಲಿಟಿ ಇದೆ, ಅದು ಖಾಸಗಿ ಆಸ್ತಿಯ, ಸರ್ಕಾರಿ ರಸ್ತೆಯ ಅಥವಾ ಶಾಲೆಯ, ಸರ್ಕಾರಿ ಶಾಲೆಯ, ಪ್ರೈವೇಟ್ ಶಾಲೆಯ, ಈ ತರದ್ದೆಲ್ಲ ನೀವು ನೋಡ್ಕೋಬೇಕು. ಅದು ಖಾಸಗಿ ಆಗಿದ್ರೆ ನೀವು ಅವರ ಮಾಲೀಕರ ಅನುಮತಿಯನ್ನು ಪಡ್ಕೊಳ್ಬೇಕು. ಸರ್ಕಾರಿ ಆಸ್ತಿ ಆಗಿದ್ರೆ ಆ ಸಂಬಂಧಪಟ್ಟ ಇಲಾಖೆ ಮುಖ್ಯಸ್ಥರ ಅನುಮತಿಯನ್ನ ಪಡ್ಕೊಳ್ಬೇಕು. ಅದು ಏನು ಸರ್ಕಾರದ ಶಾಲೆಗಳಿಗೆ, ಕಾಲೇಜುಗಳಿಗೆ ತೊಂದರೆ ಆಗದಂಗೆ ಆ ತರದ್ದು ಇದ್ರೆ ನೀವು ಅವ್ರ ಕಡೆಯಿಂದ ಅನುಮತಿಯನ್ನ ಪಡ್ಕೊಳ್ಬಹುದು. ಸೊ ಆ ರೀತಿ ನೀವು ಸುಸಜ್ಜಿತವಾದಂತಹ ವೇದಿಕೆ ಮತ್ತು ಜನಗಳು ಕುತ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ರೆ ನೂಕು ನುಗ್ಗಲಾಗುವಂಥದ್ದು ಅಥವಾ ಇನ್ನೇನೋ ಕಾಲು ತುಳಿತ ಆಗುವಂಥದ್ದು ಅಂತಹ ಸಂಗತಿಗಳು ಘಟಿಸೋದಿಲ್ಲ. ಆನಂತರ ಪೆಂಡಲ್ ಅಂತ ನಾವೇನ್ ಕರಿತೀವಿ, ಅಲ್ಲಿ ಬಹಳ ಮುಖ್ಯವಾಗಿ ನಮಗೆ ಸರ್ಕ್ಯೂಟ್ಸ್, ಎಲೆಕ್ಟ್ರಿಕಲ್ ಸರ್ಕ್ಯೂಟ್ಸ್ ಅದು ನಾವು ತಾತ್ಕಾಲಿಕವಾಗಿ ವ್ಯವಸ್ಥೆ ಮಾಡಿರ್ತೀವಿ. ಹಾಗಾಗಿ ಎಲ್ಲೋ ಒಂದ್ ಕಡೆಗೆ ನಾವು ಇನ್ಸುಲೇಷನ್ಸ್ ಅವನ್ನೆಲ್ಲ ಜಾಗರೂಕತೆ ವಹಿಸೋದಿಲ್ಲ. ವೈರ್ಗಳನ್ನ ಎಲ್ಲದರಲ್ಲೇ ಬಿಟ್ಬಿಟ್ಟಿರ್ತೀವಿ ಅಥವಾ ಸುಮ್ಮನೆ ಒಂದು ಆ, ಕೊಂಡಿ ಮಾಡಿ ನೇತಾಕಿರುವಂಥದ್ದು, ಅದು ಸರಿಯಾಗಿ ನ್ಯೂಟ್ರಲ್ ಕನೆಕ್ಷನ್ ಕೊಟ್ಟಿರಲ್ಲ. ಒಂದು ಏನಾದ್ರೂ ಶಾಕ್ ಸರ್ಕ್ಯೂಟ್ ಇದಾಯ್ತು ಅಂದ್ರೆ, ಶಾರ್ಟ್ ಸರ್ಕ್ಯೂಟ್ ಆಯ್ತು ಅಂದ್ರೆ ಅದು ಅರ್ಥಿಂಗ್ ಇರಲ್ಲ. ಈ ತರದೆಲ್ಲ ಸಮಸ್ಯೆಗಳು ನಾವು ಟೆಂಪ್ರರಿ ಮಾಡ್ಕೊಳ್ಳೋದ್ರಿಂದ ಉದ್ಭವ ಆಗ್ತವೆ. ಸೊ ದಯಮಾಡಿ ನೀವು ನಿಮ್ಮ ಸ್ಥಳೀಯ ಯಾರು ಬೆಸ್ಕಾಂ ಇಂಜಿನಿಯರ್ಗಳಿರ್ತಾರೆ, ಅಸಿಸ್ಟೆಂಟ್ ಇಂಜಿನಿಯರ್ಗಳಿರ್ತಾರೆ, ಲೈನ್ ಮ್ಯಾನ್ಗಳಿರ್ತಾರೆ, ಅವರ ಅನುಮತಿ ತೆಗೆದುಕೊಂಡು ಟೆಂಪ್ರರಿ ಕನೆಕ್ಷನ್ ತೆಗೆದುಕೊಂಡ್ರೆ ಅವರೇ ಬಂದು ನಿಮ್ಗೆ ಯಾವ ರೀತಿ ಆ, ನೀವು ಪವರ್ ಕನೆಕ್ಷನ್ ಅನ್ನ ಅಲ್ಲಿಗೆ ಒದಗಿಸ್ಕೊಳ್ಬಹುದು ಅಂತೇಳಿ ನಿಮ್ಗೆ ಗೈಡ್ ಮಾಡ್ತಾರೆ ಅವರು. ಈ ಅರ್ಥಿಂಗ್ ಕೊಡುವಂಥದ್ದಾಗ್ಲಿ ಅದೆಲ್ಲ ಅವರು ನೀಟಾಗಿ ನಿಮ್ಗೆ ಗೈಡ್ ಮಾಡ್ತಾರೆ, ಸಲಹೆ ಕೊಡ್ತಾರೆ, ನಿಮ್ಗೆ ಅಡ್ವೈಸ್ ಮಾಡ್ತಾರೆ. ಸೊ ಅಲ್ಲಿಗೆ ಒಂದು ವಿದ್ಯುತ್ ಅವಘಡಗಳನ್ನ ತಪ್ಪಿಸ್ಕೊಳ್ಳುವಂತಹ ಒಂದು ಇದರಲ್ಲಿ ನೀವು ಪಾರಾಗ್ಬೋದು. ಎರಡನೇದು, ದೀಪಾಲಂಕಾರಗಳು ಮಾಡಿರ್ತೇವೆ ನಾವು. ದೀಪಾಲಂಕಾರಗಳು ಮಾಡಿರ್ತೇವೆ, ಹೆಚ್ಚು ದೀಪಗಳನ್ನ ಹಚ್ತೀವಿ, ದೀಪೋತ್ಸವ ಅಂತ ಮಾಡ್ತೀವಿ. ಗಣಪತಿ ಕೈಯಲ್ಲಿ ಒಂದು ದೀಪ ಅಥವಾ ಇನ್ನೊಂದು ಮುಂದೆಗಡೆ ಒಂದು ದೀಪ ಇವೆಲ್ಲ ಮಾಡ್ತೀವಿ. ಆಮೇಲೆ ಆ, ನಮ್ಮ ಒಂದು ಏನಂದ್ರೆ ದೀಪನ ಆರಿಸಬಾರ್ದು, ಅದು ಉರಿಬೇಕು, ತಾನಾಗಿ ತಾನೇ ಆರ್ಬೇಕು ಅನ್ನೋ ಒಂದು ಭಾವನೆ ಇರ್ತದೆ. ದೀಪ ಹಚ್ಚಿ ನಾವು ಮಲಗ್ಬಿಡ್ತೀವಿ ಒಂದ್ ಕಡೆ ಶೆಡ್ ಅಲ್ಲಿ. ಸೊ ಅದು ಈ ಗಾಳಿಗೆ ಎಲ್ಲಾದ್ರೂ ನೀವು ಡೆಕೋರೇಷನ್ಗೆ ಒಂದು ಆ, ಈ ಶೈನಿಂಗ್ ಬರೋ ಕ್ಲಾತ್ ಇರ್ತದೆ, ಅದೆಲ್ಲ ತುಂಬಾ ಸೆನ್ಸಿಟಿವ್ ಸಿಲ್ಕ್ ಅಲ್ಲಿ ಮಾಡಿರ್ತಾರೆ, ಬಣ್ಣ ಬಣ್ಣದಲ್ಲಿ ಲೈಟಿಂಗ್ ಚೆನ್ನಾಗಿ ಕಾಣಬೇಕು ಹಾಗೆ ಅಂತೇಳಿ. ಅದಕ್ಕೇನಾದ್ರೂ ಬೆಂಕಿ ತಗಲಿದ್ರೆ ಸಡನ್ ಆಗಿ ಅದು ಹತ್ಕೊಂಡ್ಬಿಡ್ತದೆ. ಹತ್ಕೊಂಡು ಅಲ್ಲಿ ಪೆಂಡಲ್ ಅಲ್ಲಿ ಯಾರು ಮಲಗಿರ್ತಾರೆ ಅವ್ರಿಗೂ ತೊಂದರೆ ಆಗ್ತದೆ. ಈಗ ಹತ್ಕೊಂಡ ತಕ್ಷಣ ಯಾರು ಸುಮ್ಮನೆ ಹೊರಗಡೆ ಓಡೋಗಲ್ಲ, ಅದನ್ನ ಆರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆ ಆರಿಸ್ಬೇಕಾದ್ರೆ ಯಾರು ಆರಿಸ್ಲಿಕ್ಕೆ ಹೋಗ್ತಾರೆ ಅವರಿಗೆ ಕೂಡ ಅಗ್ನಿಸ್ಪರ್ಶ ಆಗಿ ಗಾಯಗಳಾಗ್ತಕ್ಕಂಥ, ಕ್ಷತಿಗಳಾಗ್ತಕ್ಕಂಥ ಅಥವಾ ಆ, ಪ್ರಾಣವನ್ನೇ ಆ, ಕೊಲ್ತಕ್ಕಂಥ, ಕಳ್ಕೊಳ್ಳುವಂತಹ ಸಂದರ್ಭಗಳು ಕೂಡ ಬಂದು ಒದಗ್ತವೆ. ಆ ಥರದ ಅನೇಕ ನಿದರ್ಶನಗಳು ನಡೆದಿದ್ದಾವೆ. ಸೊ ಆ ಕಾರಣಕ್ಕೆ ನೀವು ಬೆಂಕಿ ಜೊತೆಗೆ ಸರಸವಾಡಬಾರ್ದು.
ಒಂದು ಹತ್- ಐದಾರು ಬಕೆಟ್ಗಳಲ್ಲಿ ಅಥವಾ ಉಸ್ಕಿನ ಚೀಲಗಳನ್ನು ತೆಗೆದುಕೊಂಡು ಸಾಕಷ್ಟು ಮರಳು, ನೀವೇನು ಒಂದ್ ನಾಲ್ಕು ಚೀಲ ಮರಳು ಎತ್ಕೊಂಡ್ಬಂದ್ರೆ ನಾವೇನ್ ನಿಮ್ಮ ಮೇಲೆ ಕೇಸ್ ಹಾಕಲ್ಲ. ಯಾವ್ದು ಬೇಕಾದಷ್ಟು ಮರಳು ಸಿಗ್ತದೆ ನಿಮ್ಗೆ. ಮಣ್ಣು ಕೂಡ ಮಣ್ಣು ಕೂಡ ಬಳಕೆ ಮಾಡಬಹುದು. ಸಾಕಷ್ಟು ನಿಮಗೆ ಈಗ ಮಳೆ ಬಂದಿದೆ, ಹಳ್ಳ ಕೊಳ್ಳಗಳು ಹರಿತಾ ಇರ್ತದೆ. ಒಂದ್ ನಾಲ್ಕು ನಾಲ್ಕು ಚೀಲ ನೀವು ಮರಳನ್ನು ತೆಗೆದುಕೊಂಡ್ಬಂದು ಇಟ್ಕೊಂಡ್ರೆ ಬಕೆಟ್ಗಳಲ್ಲಿ ಅದು ಅಂತಹ ಸ- ಅನಾಹುತ ಆದಾಗ ಕೈಗೆ ಸಿಗೋ ತರ ಇರಬೇಕು. ಅಲ್ಲೆಲ್ಲೋ ಇಟ್ಟುಬಿಟ್ಟು ಮರ್ತಿದ್ದೀವಿ, ಹೋಗಿ ತಗೊಂಬಾರೋ ಅಂತಂದ್ರೆ ಆಗೋದಿಲ್ಲ. ಇದೆಲ್ಲ ನೀವು ನೋಡ್ಕೋಬೇಕಾಗ್ತದೆ. ಸಿ ಪಿ ಆರ್ ಮಾಡೋದು ಸಿ ಪಿ ಆರ್ ಮಾಡೋದು ಏನಾದ್ರು ತೊಂದರೆ ಆದ್ರೆ, ಅವ್ನು ಊದ್ರ ಕುಡ್ಕೊಂಡು ಗಾಳಿ ಕುಡ್ಕೊಂಡು ಏನಾದ್ರು ಲಂಗ್ಸ್ ಬ್ಲಾಕ್ ಆದ್ರೆ ಸಿ ಪಿ ಆರ್ ಮಾಡೋದು ಕೂಡ ಕಲೆ ನಿಮಗೆ ಗೊತ್ತಿರ್ಬೇಕು. ಆ ಥರದ್ದು ಏನಾದ್ರು ಶ್ವಾಸಕೋಶದಲ್ಲಿ ಹೊಗೆ ತುಂಬಿಕೊಂಡ್ರೆ ಆರಾಮಾಗಿ ನೀವು ಬದುಕಿಸ್ಬೋದು, ಇದು ದೊಡ್ಡ ವಿಚಾರ ಅಲ್ಲ. ಬೆಂಕಿ ಹತ್ಕೊಂಡ್ರೆ ನೀರ್ ಹಾಕೋದು, ಆಮೇಲೆ ಮರಳು ಹಾಕೋದು, ಆ ಥರ ಎಲ್ಲ ಮಾಡಕ್ ಹೋಗ್ಬೇಡಿ. ಸೊ ಕೂಡಲೇ ಅವ್ರನ್ನ ಸ್ಥಳೀಯ ಆ, ಆಸ್ಪತ್ರೆಗೆ ಅವ್ರನ್ನ ಕೊಂಡೊಯ್ಬೇಕು. ನೀರು ಕುಡಿಸೋದಾಗ್ಲಿ ಅವೆಲ್ಲ ದಯವಿಟ್ಟು ಮಾಡಬೇಡಿ. ಶಾಕ್ ಸರ್ಕ್ಯೂಟ್ ಅಲ್ಲಿ ಅನಾಹುತ ಆದ್ರೆ, ಆ ಥರದ್ದು ಇನ್ನೊಂದು ಮತ್ತೊಂದಾದ್ರೆ, ಬೆಂಕಿ ಹತ್ಕೊಂಡ್ರೆ ನೀರು ದಯವಿಟ್ಟು ಕುಡ್ಸಕ್ ಹೋಗ್ಬೇಡಿ. ಅವ್ರನ್ನ ಕೂಡಲೇ ಆಸ್ಪತ್ರೆಗೆ, ಸ್ಥಳೀಯ ಆಸ್ಪತ್ರೆಗೆ ಆಂಬುಲೆನ್ಸ್ ಮುಖಾಂತರ ಕೊಂಡೊಯ್ಬೇಕಾಗ್ತದೆ. ಸೊ ಮತ್ತು ಪೆಂಡಾಲ್ನಲ್ಲಿ, ಪೆಂಡಾಲ್ ಒಳಗಡೆ ನೀವೇನು ವಸ್ತುಗಳು ಇಡ್ತೀರಿ ಅಥವಾ ಗಣಪತಿ ವಿಗ್ರಹಗಳಿರ್ತದೆ, ಅದರ ಸೇಫ್ಟಿ ಕೂಡ ನಿಮ್ದೇ ಜವಾಬ್ದಾರಿ ಇರ್ತದೆ. ನೀವೇ ಅದನ್ನ ನೋಡ್ಕೋಬೇಕಾಗ್ತದೆ. ಹೆಂಗ್ ನೋಡ್ಕೋಬೇಕಾಗ್ತದೆ? ಒಂದು ಸಿ ಸಿ ಕ್ಯಾಮ್ರಾ ಅಳವಡಿಸ್ಬೇಕಾಗ್ತದೆ. ಅಲ್ಲಿ ರಾತ್ರಿ ಹೊತ್ತು ಯಾರಾದ್ರೂ ಒಂದು ಇಬ್ಬರನ್ನ ಮಲಗಿಸ್ಬೇಕಾಗ್ತದೆ. ಯಾರೋ ಬಂದು ಏನೋ ಒಂದು ನ್ಯೂಸೆನ್ಸ್ ಮಾಡ್ಲಿಕ್ಕೆ ಗಣಪತಿಗೆ ಏನೋ ತೊಂದರೆ ಮಾಡೋಂಥದ್ದು, ವಿಗ್ರಹಕ್ಕೆ ತೊಂದರೆ ಮಾಡೋದು, ನಿಮ್ಮ ಪೆಂಡಲ್ಗೆ ತೊಂದರೆ ಮಾಡೋದು, ಈ ತರದ್ ಮಾಡೋ ಸಾಧ್ಯತೆ ಕೂಡ ಇರ್ತದೆ. ಕೆಲವು ಕುಡುಕರು ನ್ಯೂಸೆನ್ಸ್ ಮಾಡ್ತಾರೆ. ಸೊ ಅದಕ್ಕೆಲ್ಲ ಏನ್ ಮಾಡ್ಬೇಕು? ನೀವು ಯಾರಾದ್ರೂ ಒಬ್ಬರನ್ನ ಇಬ್ಬರನ್ನ ಅಲ್ಲಿ ನೇಮಕ ಮಾಡಿ, ಮಲ್ಕೊಂಡ್ರಪ್ಪ ನೀವು ಇಲ್ಲಿ ಆರಾಮಾಗಿ ಅಂತ ಹೇಳಿ ಅಲ್ಲಿ ಕಾವಲನ್ನ ಕಾಯಿ ಕಾಯ್ಲಿಕ್ಕೆ ಇಡಬೇಕು. ಸಿ ಸಿ ಕ್ಯಾಮ್ರಾ ಇದ್ರೆ ಅದು ಬಹಳ ಒಳ್ಳೆಯ ಆ, ಕೆಲಸ ಮತ್ತು ಕಡ್ಡಾಯ ಕೂಡ. ಸಿ ಸಿ ಕ್ಯಾಮ್ರಾ ಹಾಕ್ಸೋದು ಕಡ್ಡಾಯ. ಯಾವುದೇ ಸಾರ್ವಜನಿಕ ಗಣಪತಿ ನೀವು ಇಟ್ಟರೆ ಪಬ್ಲಿಕ್ ಸೇಫ್ಟಿ ಆಕ್ಟ್ ಪ್ರಕಾರ ಪಬ್ಲಿಕ್ ಸೇಫ್ಟಿ ಆಕ್ಟ್ ಪ್ರಕಾರ ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸೋದು ಕಡ್ಡಾಯವಾಗಿರುತ್ತೆ. ಈಗ ನಾವು ನಿಮಗೆ ನಮ್ಮ ಪಿ ಎಸ್ ಅವರು ಹೇಳಿದಾಗೆ ಏಕಗವಾಕ್ಷಿ ವ್ಯವಸ್ಥೆ ಮಾಡ್ತೀವಿ. ಎಲ್ಲ ನಿಮ್ದು rural station limits, rural station ಅಲ್ಲೇ ನಿಮ್ಮ ಇ ಒ ಕಚೇರಿಯಿಂದ ಬರ್ತಾರೆ ಮತ್ತು ಬೆಸ್ಕಾಂ ಇಂದ ಬರ್ತಾರೆ, ಆ ಬೈಕ್ ಲೈಸೆನ್ಸ್ ಎಲ್ಲ ಒಂದೇ ಜಾಗದಲ್ಲಿ ರೂರಲ್ ಸ್ಟೇಷನ್ ಕೊಡ್ತೀವಿ. ಟೌನ್ ಎಲ್ಲ ಟೌನ್ ಪೊಲೀಸ್ ಸ್ಟೇಷನ್ ಕೊಡ್ತೀವಿ. ಮಂಚನಹಳ್ಳಿದೆಲ್ಲ ಮಂಚನಹಳ್ಳಿ ಸ್ಟೇಷನ್ ಕೊಡ್ತೀವಿ. ಬೇರೆ ಬೇರೆ ಇಲಾಖೆ ಅಧಿಕಾರಿಗಳನ್ನ ನಮ್ಮ ಠಾಣೆಗೆ ಕರೆಯಿಸಿ ಎಲ್ಲರ ಕಡೆಯಿಂದ ಎನ್ ಒ ಸಿ ತೆಗೆದುಕೊಂಡು ನಿಮಗೆ ನಾವು ಪರ್ಮಿಷನ್ ಕೊಡ್ತೀವಿ. ನೀವು ಇವತ್ತು ಅರ್ಜಿ ಕೊಟ್ರೆ ನಾಳೆ ನಮ್ಮ ಬೀಟ್ ಸಿಬ್ಬಂದಿಗಳು ನಿಮ್ಗೆ ಅನುಮತಿ ಕೊಡ್ತಾರೆ. ಯಾಕೆ ಒಂದ್ ದಿವಸ ನಾವು ಸಮಯ ತಗೊಳ್ತೀವಿ ಅಂದ್ರೆ, ನೀವು ಏನು ಗಣಪತಿ ಕೂರಿಸ್ತೀರಿ ಆಯೋಜಕರು, ನಿಮ್ಮ ಪೂರ್ವಾಪರ ಹಿನ್ನೆಲೆಗಳನ್ನ ನಾವು ಪರಿಶೀಲನೆ ಮಾಡ್ತೀವಿ. ಯಾರಾದ್ರೂ ರೌಡಿ ಅಪರಾಧಿಕ ಹಿನ್ನೆಲೆ ಇರ್ತಕ್ಕಂಥವನು ಆ, ಗಣಪತಿ ಕೂರಿಸ್ತಾನ, ಅವಂದೇನೋ ಅಲ್ಲಿ ಶೋ ಆಫ್ ಮಾಡ್ಲಿಕ್ಕೆ ಗಣಪತಿಯನ್ನ ಬಳಸ್ಕೊಳ್ತಾ ಇದ್ದಾನ, ಅದನ್ನೆಲ್ಲ ನಾವು ಗಮನಿಸಿ ಬೀಟ್ ಸಿಬ್ಬಂದಿಗಳ ಕಡೆಯಿಂದ ವರದಿ ಪಡೆದುಕೊಂಡು ಆ, ಅವರಿಗೆ ಅನುಮತಿ ಕೊಡಬಹುದು ಅಂದ ಮೇಲೆ ನಾವು ನಿಮ್ಗೆ ಅನುಮತಿಯನ್ನ ನಿಮ್ಮ ನೀವಿದ್ದ ಜಾಗಕ್ಕೆ ಕಳಿಸ್ಕೊಡ್ತೀವಿ. ಯಾರು ಮತ್ತೆ ಪುನಃ ಬಂದು ನಮ್ಮ ಹತ್ರ ನೀವು ಇದು ಮಾಡೋಂಥ ಅವಶ್ಯಕತೆ ಇಲ್ಲ. ನಿಮ್ಮ ಬೀಟ್ ಸಿಬ್ಬಂದಿಗಳದು ನಿಮಗೆ ನಾವು ಒಂದು ಟೈ ಒಂದು ಸಾರಿ ನೀವು ಠಾಣೆಗೆ ಯಾಕೆ ಬರಬೇಕು ಅಂತಂದ್ರೆ ಬೆಸ್ಕಾಮ್ದು ಮತ್ತು ಮೈಕ್ ಲೈಸೆನ್ಸ್ಗೆ ಫೀಸ್ ಕಟ್ಟಬೇಕು. ಬೆಸ್ಕಾಮ್ ಎಷ್ಟು ಫೀಸ್ ಕಟ್ಟಿಸ್ಕೊಂಡ್ರು ಲಾಸ್ಟ್ ಇಯರ್ ಟೆಂಪ್ರರಿ ಕನೆಕ್ಷನ್ಗೆ? ಸಾವಿರದ ಒಂದ್ ದಿವ್ಸಕ್ಕ, ಒನ್ ಡೇಗೆ ನಾನ್ನೂರು ರೂಪಾಯಿ. ನಮ್ದು ಮೈಕ್ ಲೈಸೆನ್ಸ್ ಸಿಕ್ಸ್ಟಿ ರುಪೀಸ್ ತಗೊಳ್ತೀವಿ ಅನ್ಸುತ್ತೆ ನಾವು ಅಷ್ಟೇ, ಸೆವೆಂಟಿ ರುಪೀಸ್. ಸೊ ನೀವು ಒಂದ್ ಸಾರಿ ಬಂದು ಅರ್ಜಿ ಕೊಟ್ಟು ಹೋದ್ರೆ ಪುನಃ ನಾವು ನಿಮಗೆ ನೀವು ಇದ್ದ ಜಾಗಕ್ಕೇನೆ ಅನುಮತಿ ಪತ್ರವನ್ನ ಅಥವಾ ನಿರಾಕರಿಸೋದಾದ್ರೆ ನಿಮ್ಗೆ ಅನುಮತಿನ ನಿರಾಕರಿಸಿರ್ತೀವಿ ಅಂತೇಳಿ ಇಮ್ಮರಾಗಿ ನಿಮ್ಗೆ ಜಾರಿ ಮಾಡ್ತೀವಿ. ಅಂತ ಸಂದರ್ಭ ಯಾವುದು ತಂದುಕೊಳ್ಬಾರ್ದು ಅಂತ ನಾವು ನಿಮ್ಗೆ ಮನವಿ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಇದು ಯಾವುದೋ ಒಂದು ಪ್ರತಿಷ್ಠೆಗೆ ಅಥವಾ ಒಂದು ಗುಂಪು ಗುಂಪು ಮಧ್ಯೆ ಕಾಂಪಿಟೇಷನ್ಗೆ, ಸ್ಪರ್ಧೆಗೆ ಮಾಡುವಂತ ಹಬ್ಬ ಅಲ್ಲ. ಸ್ವಾತಂತ್ರ್ಯವನ್ನ ತಂದುಕೊಳ್ಳುವ ಸಲುವಾಗಿ ಇದು ಲೋಕಮಾನ್ಯ ತಿಲಕರವರು ಇದನ್ನ ಶುರು ಮಾಡಿತ್ತು. ಯಾವಾಗ ಮರಾಠರ ಕಾಲದಲ್ಲಿ ಇದ್ದದ್ದು ನಿಂತೋಗಿತ್ತು. ನಂತರ ನಮ್ಮ ಸ್ವಾತಂತ್ರ್ಯ ಆಂದೋಲನದಲ್ಲಿ ಒಂದು ದೇಶವನ್ನು ಒಂದು ಕಡೆ ಕೂರಿಸ್ಬೇಕು, ಒಂದು ಐಕ್ಯತೆ ಮೂಡಿಸ್ಬೇಕು ಅಂತ ಹೇಳಿ ಅವರು ಯೋಚನೆ ಮಾಡಿದಾಗ ಅವರು ಉಳಿದಿದ್ದು ಗಣೇಶ ಪ್ರತಿಷ್ಠಾಪನೆ. ಸೊ ಹಾಗಾಗಿ ಗಣೇಶ ಚತುರ್ಥಿ ಹಬ್ಬ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಿರೋ ಜೊತೆಗೆ ನಮ್ಮ ಸ್ವಾಭಿಮಾನದ ಸಂಕೇತವಾಗಿದೆ. ಈ ದೇಶದ ಅಭಿವ್ಯಕ್ತಿ.